ನಮಸ್ಕಾರ ಕರ್ನಾಟಕ. ಒಬ್ಬ ಡಿಜಿಪಿ ರಾಮಚಂದ್ರ, ಕರ್ನಾಟಕ ಪೊಲೀಸ್ ಇಲಾಖೆ ಒಬ್ಬ ಡಿಜಿಪಿ. ಇನ್ನೂ ವಿವರಣೆಯಾಗಿ ಹೇಳಬೇಕು ಅಂತಂದರೆ, ಒಂದು 8-9 ತಿಂಗಳ ಹಿಂದೆ ಅಥವಾ ಒಂದು ವರ್ಷದ ಹಿಂದೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ರನ್ಯಾ ರಾವ್ ಇದಾರಲ್ಲ, ಅವರ ಸ್ಟೆಪ್ ಫಾದರ್ ಅಥವಾ ತಂದೆ ಅಂತ ಹೇಳ್ಬೋದು, ಮಲತಾಯಿ ತಂದೆ, ಮಲತಾಯಿ ತಂದೆ ಅಂತ ಹೇಳ್ಬೋದು, ಮಲ ತಂದೆ ಅಂತ ಹೇಳ್ಬೋದು. ಆತ ಈ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಇವನ ಗಾಡಿಯನ್ನ ಏನೋ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಬಳಸಿ ಅವಳನ್ನ ಸ್ಮಗ್ಲರ್ನ ಕರ್ಕೊಂಬಂದಂಥ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನ್ಸ್ಪೆಕ್ಟ್ರು ಮತ್ತು ಇವನಿಬ್ಬರಿಗೂ ಕೂಡ ಕ್ಲೀನ್ ಚಿಟ್ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಸಿನ ಚೀಫ್ ಸೆಕ್ರೆಟರಿ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಇರುವಂಥ ಚೀಫ್ ಸೆಕ್ರೆಟರಿ ಈಗ ರಾಮಚಂದ್ರ ಅನ್ನೋ ಡಿಜಿಪಿ ರಾಮಚಂದ್ರ ರಾವ್ ಅನ್ನೋ ಒಬ್ಬ ಮಾನಗೇಡಿ ಡಿಜಿಪಿ ತನ್ನ ನೌಕರರು ಅಥವಾ ಹೆಣ್ಣು ಮಕ್ಕಳನ್ನೋ ಗೊತ್ತಿಲ್ಲ, ಆ ಹೆಣ್ಣು ಮಕ್ಕಳು ನೌಕರರು ಅಂತ ಅನ್ಕೊಂತ ಇದ್ದೀವಿ, ಸ್ಟಾಫ್ಗಳಿರ್ಬೋದು ಮೋಸ್ಟ್ಲಿ, ಯಾರೋ ರಜಕ್ಕೋ ಪ್ರಮೋಷನ್ಗೋ ಅಥವಾ ಟ್ರಾನ್ಸ್ಫರ್ಗೋ ಏನಕ್ಕೆ ಹೋಗಿದ್ರೋ ಗೊತ್ತಿಲ್ಲ, ಆ ಹೆಣ್ಣು ಮಕ್ಕಳ ಖಾಸಗಿ ಅಂಗಗಳನ್ನ ಮುಟ್ಕೊಂಡು ಇವನು ಅವ ಒಳ್ಳೆ ಜೊಲ್ಲು ಸುರ್ಕಿಸೋ ಥರ ಆ ಹೆಣ್ಣು ಮಕ್ಕಳನ್ನ ಎಲ್ಲಂದ್ರೆ ಅಲ್ಲಿ ನಕ್ಕೊಂಡು, ಎಲ್ಲಂದ್ರೆ ಅಲ್ಲಿ ಕೈ ಬಿಟ್ಕೊಂಡು ಇವನು ಅವರ ಎದೆ ಮೇಲೆ ಅವರ ಹೊಟ್ಟೆಗಳ ಮೇಲೆ ಕೈ ಬಿಟ್ಕೊಂಡು ಇವನು ದರಿದ್ರ ಒಬ್ಬ ಡಿಜಿಪಿ. ಇಂಥ ಡಿಜಿಪಿಗಳನ್ನ, ಇಂಥ ರಾಮಚಂದ್ರ ಅನ್ನೋದಕ್ಕಿಂತ ರಾಮಚಂದ್ರ ಅನ್ನೋ ದೇವರ ಹೆಸರಿಗೆ ಇವನು ಕೆಟ್ಟ ಹೆಸರು, ಕಾಮಚಂದ್ರ ರಾವ್ ಅಂತ ಹೇಳಿದ್ರೆ ಚೆನ್ನಾಗಿರ್ತದೆ. ಇಂಥ ಡಿಜಿಪಿಗಳನ್ನ ಇಲಾಖೆನಲ್ಲಿ ಮಡ್ಕೊಂಡು ಎಷ್ಟು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿರ್ಬೋದು ಇವನ ಸರ್ವೀಸಲ್ಲಿ. ಇವನಿಗೆ ಡಿಜಿಪಿ ರ್ಯಾಂಕ್ ಕೊಟ್ಟು ಇಲ್ಲಿ ಕುಣಿಸಿದಿರ. ಆ ವಿಡಿಯೋ ಮಾಡಿದವ್ರು ಯಾರು? ಇವನು ಯಾಕೆ ಆ ಹೆಣ್ಣು ಮಕ್ಕಳನ್ನ ಮುಡ್ದ? ಆಮೇಲೆ ಇಲ್ಲಿವರೆಗೂ ಎಷ್ಟು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ದ? ಖಂಡಿತವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಇಮಿಡಿಯೇಟ್ ಆಗಿ ಕರ್ನಾಟಕ ಮಹಿಳಾ ಆಯೋಗಕ್ಕೆ ಕೇಳಿ ಆ ಹೆಣ್ಣು ಮಕ್ಕಳ ಜೊತೆಗೆ ಕರ್ನಾಟಕ ಮಹಿಳಾ ಆಯೋಗ, ಕರ್ನಾಟಕ ಸರ್ಕಾರ ನಿಂತ್ಕೊಂಡು ಇಮಿಡಿಯೇಟ್ ಆಗಿ ಆ ಹೆಣ್ಣು ಮಕ್ಕಳ ಜೊತೆ ಹತ್ರ ಕಂಪ್ಲೇಂಟ್ಗಳನ್ನ ಹಾಕಿಸಿ ಯಾವ ರೀತಿ ಪ್ರಜ್ವಲ್ ರೇವಣ್ಣನ, ಇವನೊಂದು ರೀತಿ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಪ್ರಜ್ವಲ್ ರೇವಣ್ಣ ಅಂದ್ರೆ ಪ್ರಜ್ವಲ್ ರೇವಣ್ಣ ಅಲ್ಲಿ ಏನೋ ಅಲ್ಲಿ ಹಾಸನದಲ್ಲಿ, ಬಟ್ ಆದ್ರೆ ಕರ್ನಾಟಕ ಪೊಲೀಸ್ ಇಲಾಖೆಗೆ ಇವನು ಈ ಕಾಮಚಂದ್ರ ರಾವ್ ಅಂತ ಡಿಜಿಪಿ ಕಾಮಚಂದ್ರ ರಾವ್ ಏನಿದ್ದಾನೆ, ಯಾಕಂದ್ರೆ ರಾಮಚಂದ್ರ ಅಂತಂದ್ರೆ ದೇವ್ರ ಹೆಸರು ಹೇಳ್ಬೇಕಾಗತ್ತೆ, ಆ ದೇವ್ರ ಹೆಸರು ಹೇಳ್ಕೊಂಡು ಇವನು ಮಾಡ್ತಾ ಇರೋಂಥ ಹಲ್ಕ ಕೆಲಸ ಇದೆಯಲ್ಲ, really it matters a lot ಅಂತ ಹೇಳುತ್ತಾ. ಆಮೇಲೆ ನಮ್ಗಳಿಗೆ ಸಮಸ್ಯೆ ಏನು ಅಂತಂತಂದ್ರೆ ಯಾರು ಪ್ರಶ್ನೆ ಮಾಡೋರಿಲ್ಲ. ಈಗ ನೋಡಿ, ಇವ್ನಿಗೆ ಬೇಕಾದ್ರೆ ನಾವ್ ಯಾರು ಕೇಳಿಲ್ಲ ಅಂತಂದ್ರೆ ಖಂಡಿತವಾಗಿ ಇವನಿಗೆ ಕ್ಲೀನ್ ಚಿಟ್ಟನ್ನ ಕೊಟ್ಟು ಬಿಡ್ತಾರೆ. ಈ ಕ್ಲೀನ್ ಚಿಟ್ಟನ್ನ ಕೊಡಬಾರ್ದು ಅನ್ನೋದಕ್ಕೋಸ್ಕರ ನಾವು ಈ ವಿಡಿಯೋನ ಮಾಡಿ ಹಾಕಿ ಇಲ್ಲಿ ಹಾಕ್ತಾ ಇದ್ದೀವಿ ಅಂತ ಹೇಳುತ್ತಾ, ಮಾಧ್ಯಮಗಳು ಪ್ರಶ್ನೆ ಮಾಡಿದ್ದಕ್ಕೆ ಇದೇ ಡಿಜಿಪಿ ರಾಮಚಂದ್ರ ಅದು AI generated ಅಂತ ಹೇಳಿ ಸಬೂಬು ಕೊಡ್ತಾ ಇದ್ದಾನೆ. ಅಲ್ಲಪ್ಪ, ಅದು AI generated, original forensic lab ಇದೆ ಮಾಡೋಕ್ಕೆ, ಅಲ್ಲಿವರೆಗೂ ತಾವು ದಯಮಾಡಿ ನಮ್ಮ ಸರ್ಕಾರ ಇವನನ್ನ ಸಸ್ಪೆಂಡ್ ಮಾಡಬೇಕು. ನೋಡ್ರಿ ಹೆಂಗ್ ಡಿಫೆನ್ಸ್ ತಗೊಳ್ತಾನೆ ಒಬ್ಬ ಡಿಜಿಪಿ ಆಗಿ ಪೊಲೀಸ್ ಇಲಾಖೆನಲ್ಲಿ ಯಾವ ರೀತಿ ಸುಳ್ಳುಕ್ಕೆ ಬಣ್ಣ ಹೊಡಿಬೇಕು ಅನ್ನೋದು ಗೊತ್ತಿದೆ ಈ ವ್ಯಕ್ತಿ. ಅದನ್ನ AI generated ಅಂತ ಹೇಳ್ತಾನೆ. ಅಲ್ರಿ, AI generated ಯಾವುದು, ಒರಿಜಿನಲ್ ಯಾವುದು ಅಂತ ಖಂಡಿತವಾಗಿ ಮನುಷ್ಯನ ಕಣ್ಣಿಗೆ ಅಂತೂ ಖಂಡಿತ ಗೊತ್ತಾಗತ್ತೆ. ಈ ರೀತಿ ಡಿಫೆನ್ಸ್ ತಗೊಂಡು ಎಸ್ಕೇಪ್ ಆಗ್ಬೋದು, ಆದರೆ ಖಂಡಿತ ಹೇಳ್ತಿದ್ದೀನಿ, ಕರ್ನಾಟಕ ಸರ್ಕಾರ ಈ ಸತಿ ಏನಾದರೂ ಈತನಿಗೇನಾದರೂ ಕ್ಲೀನ್ ಚಿಟ್ ಕೊಟ್ಟು ಅವನನ್ನ ಪ್ರೊಟೆಕ್ಟ್ ಮಾಡಿದ್ರೆ ಖಂಡಿತವಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಹೇಳುತ್ತಾ, ಈ ರೀತಿ ವ್ಯಕ್ತಿಗಳು ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಕಡೆ ಇದ್ದಾರೆ. 90% of the department are filled like sexual predators. ಇವರೆಲ್ಲ ಸೆಕ್ಷುವಲ್ ಪ್ರಿಡೇಟರ್ಸ್. ರೀಸೆಂಟ್ ಆಗಿ ರಮ್ಯಾ ಅವರು ಒಂದು ಡೈಲಾಗ್ ಹೊಡಿತಾರೆ, ಒಂದು ಗಂಡಸರು ಗಂಡು ಏನೋ ಗಂಡು ಮನುಷ್ಯ ಒಂದು ರೀತಿ ಬೀದಿ ನಾಯಿ ಇದ್ದಂಗೆ, ಯಾವ ಟೈಮಲ್ಲಿ ರೇಪ್ ಮಾಡ್ತಾನೆ, ಯಾವ ಟೈಮಲ್ಲಿ ಕೊಲೆ ಮಾಡ್ತಾನೆ ಹೇಳಕ್ಕಾಗಲ್ಲ ಅಂತ. ನಾವೆಲ್ಲ ಒಂದು ಮಾಡಿದಲ್ಲಿ ವಿರೋಧ ಮಾಡಿದ್ವಿ, ಎಲ್ಲರೂ ಆ ಥರ ಇಲ್ಲ ಅಂತಂದಾಗ. ಬಟ್ ಈ ರಾಮಚಂದ್ರನ ವಿಡಿಯೋ ಅಲ್ರಿ, ಅವನು ಮಾಧ್ಯಮಗಳಿಗೆ ಹೆಂಗ್ರಿ ಸ್ಟೇಟ್ಮೆಂಟ್ ಕೊಡ್ತಾನೆ ಅವನು? Suspend him immediately. Forensic ಕಳ್ಸೋಣ ವಿಡಿಯೋನ, ಫಾರೆನ್ಸಿಕ್ ಕಳ್ಸೋಣ, ನೋ ಪ್ರಾಬ್ಲಮ್. ಇಮಿಡಿಯೇಟ್ ಆಗಿ ವಿತಿನ್ 24 ಅವರ್ಸ್ ಫಾರೆನ್ಸಿಕ್ ಅವರು ಕನ್ಫರ್ಮ್ ಮಾಡಲಿ, ಅದು AI generated ಅಥವಾ ನಿಜವಾದ ವಿಡಿಯೋನ. ನಿಜವಾದ ವಿಡಿಯೋ ಅಂತಂದ್ರೆ ಮೊದಲು ಅವನಿಗೆ ಗಲ್ಗೆ ಹಾಕ್ರಿ ಮೊದಲು. ಓಕೆ, ಇವನನ್ನು ಗಲ್ಗೆ ಹಾಕ್ಬೇಕು ಇವನನ್ನ. ಓಕೆ, ಏನು ಗೊತ್ತಿಲ್ಲ, ಕರ್ನಾಟಕ ಸರ್ಕಾರ ಇವನು ರಾಮಚಂದ್ರ DGPಗೆ ಪ್ರೊಟೆಕ್ಷನ್ಗೆ ನಿಂತ್ಕೊಬಾರ್ದು. ಇವನು ಇವಾಗ ಮಾಧ್ಯಮಗಳ ಮುಂದೆ AI generated. ನಾವು ಒಂದ್ಸತಿ ಏನೋ ರಮೇಶ್ ಜಾರಕಿಹೊಳಿ ಕೇಸಲ್ಲಿ ನಾನು ಅವನಲ್ಲ, ನಾನು ಅವನಲ್ಲ ಅಂತೇಳಿ ರಮೇಶ್ ಜಾರಕಿಹೊಳಿ ಹೇಳ್ದ. ಕೊನೆಗೆ ಆಮೇಲೆ ಹೇಳಿದ್ದು ಇಲ್ಲ, ನಾನು ಅವನೇ, ಎಲ್ಲ ಒಪ್ಕೊಂಡು ಮಾಡ್ಕೊಂಡಿದ್ದು ಅಂತ ಅಂದೆ. ಯಾರೂ ಕೂಡ ಒಪ್ಕೊಳಲ್ಲ, ಯಾವ ಕಳ್ಳ ಒಪ್ಕೊಂತಾನೆ? ಇದು AI generated ಅಂತ ಹೇಳಿ ಡಿಫೆನ್ಸ್ನ ತಗೊಂತಾರೋ ಅಂತ ಈ ರಾಮಚಂದ್ರನಿಗೆ ಇಮಿಡಿಯೇಟ್ ಆಗಿ ಆ ವಿಡಿಯೋನ ಫಾರೆನ್ಸಿಕ್ ಕಳಿಸ್ಬೇಕು, ಇಮಿಡಿಯೇಟ್ ಆಗಿ ಸಸ್ಪೆನ್ಷನ್ ಮಾಡಬೇಕು. ಆಮೇಲೆ ಕರ್ನಾಟಕ ಸರ್ಕಾರ ಮಹಿಳಾ ಆಯೋಗದ ಮುಖಾಂತರ ಯಾವ ಯಾವ ಹೆಣ್ಮಕ್ಳಿದೆ ಅವ್ರ ಹತ್ರ ಕಂಪ್ಲೇಂಟ್ಗಳನ್ನ ತಗೊಬೇಕು. ಆಮೇಲೆ ಈ ರೀತಿ ಅಸಭ್ಯವಾಗಿ ನಡ್ಕೊಂತಾರ ಇವನ ಬಗ್ಗೆ ಶಿಸ್ತು ಕ್ರಮ ಆಗಬೇಕು. Immediately has to be suspended. ಆಮೇಲೆ AI ಜನರೇಟೆಡಾ? ನೋಡ್ರಿ, ಪೊಲೀಸವ್ರು ಮಾಡಿದ್ರೆ AI generated, ನಮ್ಮಂಥವ್ರು ವಿಡಿಯೋ ಮಾಡಾಕ್ರೆ ಒರಿಜಿನಲ್ಲು FIR. ಎಂತ ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಧನ್ಯವಾದಗಳು.